ಅಂಧಕಾರಮಯ ರಾತ್ರಿ. ಕಾಡಿನ ಮಧ್ಯದಲ್ಲಿ ಎರಡು ಸ್ನೇಹಿತರು ರವಿ ಮತ್ತು ಅರುಣ್ ದಾರಿ ತಪ್ಪಿ ಅಲೆದಾಡುತ್ತಾರೆ.
ರವಿ: ನಾವೇನಾದರೂ ದಾರಿ ತಪ್ಪಿದ್ದೇವೆ? ಈ ಕಾಡಿನಲ್ಲಿ ಏನಾದರೂ ಅಪಾಯಕರ ಪ್ರಾಣಿಗಳು ಇರಬಹುದು. ಅರುಣ್: ಹೌದು ರವಿ, ನಾನು ಕೂಡ ಭಯಪಡುತ್ತಿದ್ದೇನೆ. ನಾವು ಏನು ಮಾಡಬೇಕು? ಅಷ್ಟರಲ್ಲಿ ಒಂದು ಶಬ್ದ ಕೇಳಿಸುತ್ತದೆ. ಇಬ್ಬರೂ ಭಯದಿಂದ ಆ ದಿಕ್ಕಿನತ್ತ ನೋಡುತ್ತಾರೆ. ರವಿ ಕಂಪಿಸುತ್ತಾ, ಆ ಶಬ್ದ ಏನು? ಅರುಣ್ ಕಂಪಿಸುತ್ತಾ, ನನಗೆ ಗೊತ್ತಿಲ್ಲ, ಆದರೆ ಅದು ನಮ್ಮ ಹತ್ರ ಬರುತ್ತಿದೆ. ಅವರು ಓಡಲು ಪ್ರಯತ್ನಿಸುತ್ತಾರೆ, ಆದರೆ ಅರುಣ್ ಕಾಲು ಜಾರಿ ಬೀಳುತ್ತಾನೆ. ರವಿ ಅರುಣನ್ನು ಎತ್ತುತ್ತಾ, ಎಚ್ಚರಿಕೆ ಅರುಣ್, ನಾವು ಇಲ್ಲಿ ನಿಲ್ಲಲು ಸಾಧ್ಯವಿಲ್ಲ. ಅಷ್ಟರಲ್ಲಿ ಆ ಶಬ್ದ ಮೂಲವು ಅವರ ಮುಂದೆ ಕಾಣಿಸುತ್ತದೆ. ಅದು ಒಂದು ಚಿಕ್ಕ ಮಂಗ. ಮಂಗ ನಗುತ್ತಾ, ಏನಪ್ಪಾ ನೀವು ಇಬ್ಬರೂ ಇಷ್ಟು ಭಯಪಡುತ್ತಿದ್ದೀರಾ? ನಾನು ಕೇವಲ ಒಂದು ಮಂಗ. ರವಿ ಮತ್ತು ಅರುಣ್ ಆಶ್ಚರ್ಯದಿಂದ, ಮಂಗ ಮಾತಾಡುತ್ತಿದೆಯಾ? ಮಂಗ: ಹೌದು, ನಾನು ಈ ಕಾಡಿನ ರಕ್ಷಕ. ನೀವು ದಾರಿ ತಪ್ಪಿದ್ದೀರಾ? ಅರುಣ್: ಹೌದು, ದಯವಿಟ್ಟು ನಮಗೆ ಸಹಾಯ ಮಾಡಿ. ಮಂಗ: ಬನ್ನಿ, ನಾನು ನಿಮಗೆ ದಾರಿ ತೋರಿಸುತ್ತೇನೆ. ಆದರೆ ಮುಂದೆ ಕಾಡಿನಲ್ಲಿ ಶಬ್ದಗಳು ಕೇಳಿದಾಗ ಮೊದಲು ಪರಿಶೀಲಿಸಿ, ನಂತರ ಭಯಪಡಿ. ರವಿ ನಗುತ್ತಾ, ಧನ್ಯವಾದಗಳು ಸ್ನೇಹಿತ ಮಂಗ. ಅರುಣ್: ಹೌದು, ನಾವು ಮುಂದಿ ಮುಂದಿನಿಂದ ಎಚ್ಚರಿಕೆಯಾಗಿರುತ್ತೇವೆ.